ಮಂಗಳೂರಿನ ಜನರ ಒಂದು ಸೌಭಾಗ್ಯ, ಪ್ರತಿ ಚುನಾವಣೆ ನಡೆದಾಗ ಅದು ರಾಜ್ಯ ಸರ್ಕಾರಕ್ಕಿರ್ಬೋದು, ಕೇಂದ್ರದ ಚುನಾವಣೆ ಇರಬಹುದು, ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ಅಥವಾ ಸ್ವಲ್ಪ ಅದಕ್ಕಿಂತ ಆ ಕಡೆ ಈ ಕಡೆ ಸಮಯದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಒಂದಲ್ಲ ಒಂದು ಕಾರಣಕ್ಕೆ ಮಂಗಳೂರಿಗೆ ಕಾಲಿಡ್ತಲೇ ಇದ್ದಾರೆ. ಟಿವಿಯಲ್ಲಲ್ಲದೆ ನೇರವಾಗಿ ನೋಡುವಂತಹ ಭಾಗ್ಯವನ್ನು ಇಲ್ಲಿಯ ಭಾರತೀಯ ಜನತಾ ಪಾರ್ಟಿ ಇಲ್ಲಿಯ ಜನರಿಗೆ ಮತ್ತೆ ಮತ್ತೆ ಮಾಡಿಕೊಡ್ತಾ ಇದೆ. ಈ ಸರಿಯೂ ಅವರು ಬರುವಂತಹ ಯಾವುದೇ ಕಾರ್ಯಕ್ರಮ ಪೂರ್ವ ನಿಗದಿತ ಆಗದೇ ಇದ್ದರೂ ಕೂಡ ಕೊನೆಯ ಕ್ಷಣದಲ್ಲಿ ತರಾತುರಿಯಲ್ಲಿ ಅವರ ಕಾರ್ಯಕ್ರಮ ನಾಳೆ ದಿವಸ ನಿಗದಿಯಾಗಿದೆ. ಸಭಾ ಕಾರ್ಯಕ್ರಮ ಅಂತ ಹೇಳಿತ್ತು, ಮತ್ತೆ ಬದಲಾವಣೆ ಆಯಿತು, ಕೇವಲ ರೋಡ್ ಶೋ ಅಂತ ಹೇಳಿಕೊಂಡು ಸೀಮಿತ ಆಯಿತು. ಯಾಕಾಯ್ತು ಏನು ಅದರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಬೇರೆ ಬೇರೆ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದರ ಬಗ್ಗೆ ಒಂದಷ್ಟು ಚರ್ಚೆಗಳು ಆಗ್ತಾ ಇದೆ. ನಾನು ಅದರ ಯಾವುದೇ ವಿಚಾರ ನಾನು ಸ್ಪರ್ಶ ಮಾಡ್ಲಿಕ್ಕೆ ಹೋಗುದಿಲ್ಲ. ಆದರೆ ರೋಡ್ ಶೋ ಇದು ಬರಬೇಕಿದ್ರೆ ಮಾಧ್ಯಮದಲ್ಲೇ ನನಗೆ ತಿಳಿದು ಬಂದಂತಹ ವಿಚಾರ, ಯಾವ ಲೇಡಿ ಹಿಲ್ ಅಂತ ಹೇಳಿತ್ತು, ನಾರಾಯಣಗುರು ವೃತ್ತ ಅಂತ ಹೇಳಿ ಅದರ ಮರುನಾಮಕರಣ ಕಳೆದ ವರ್ಷ ಆಗಿದೆ. ಆ ಬ್ರಹ್ಮಶ್ರೀ ನಾರಾಯಣಗುರು ವೃತ್ತದಲ್ಲಿರುವಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಮೂರ್ತಿಗೆ ಹಾರಾರ್ಪಣೆ ಮಾಡುವ ಮುಖಾಂತರ ಅದಕ್ಕೆ ಗೌರವಾರ್ಪಣೆ ಸಲ್ಲಿಸಿ ಆ ಕಾರ್ಯಕ್ರಮ ನಾಳೆ ದಿವಸ ಉದ್ಘಾಟನೆ ಆಗ್ತದೆ ಅಂತ ತಿಳಿದು ಬಂತು. ಮೊನ್ನೆಯಿಂದ ಕಳೆದ 2-3 ದಿವಸದಿಂದ ಭಾರತೀಯ ಜನತಾ ಪಾರ್ಟಿಯ ಸ್ಥಳೀಯ ಅಭ್ಯರ್ಥಿ ಯಾರಿದ್ದಾರೆ, ನಾಳೆಯ ಕಾರ್ಯಕ್ರಮದ ಸಾಮಾಜಿಕ ಜಾಲತಾಣದ ಪೋಸ್ಟರ್ಗಳು ರಚನೆಯಾಗಿ ಬರಬೇಕಿದ್ರೆ ಅದರಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರ, ಮೋದಿಜಿಯವರ ಮಾನ್ಯ ಪ್ರಧಾನಮಂತ್ರಿಗಳ ಭಾವಚಿತ್ರ ಆಗಿಕೊಂಡು ಅದು ಬರ್ತಾ ಇದೆ. ಇವತ್ತು ಕೋಟಿ ಚೆನ್ನಯ್ಯರ ಭಾವಚಿತ್ರಗಳು ಕೂಡ ಅದರಲ್ಲಿ ರಾರಾಜಿಸ್ತಾ ಇದೆ ಅನ್ನುವಂಥ ಮಾಹಿತಿ ಕೂಡ ಬಂತು. ನಾನು ಸಾಮಾಜಿಕ ಜಾಲತಾಣವನ್ನು ಉಪಯೋಗ ಮಾಡುವಲ್ಲ, ಆದ್ರೆ ಉಪಯೋಗ ಮಾಡುವವರು ಇವತ್ತು ಹೇಳಿದರು ಕೋಟಿ ಚೆನ್ನಯ್ಯರ ಭಾವಚಿತ್ರಗಳು ಕೂಡ ಬಂತು ಅಂತ ಹೇಳಿಕೊಂಡು. ಇಲ್ಲಿನ ಅಭ್ಯರ್ಥಿಗಳು ಕೂಡ ಅವತ್ತಿನಿಂದ ಕೋಟಿ ಚೆನ್ನಯ್ಯ ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯ್ಯರ ಹೆಸರಿನ ಬಗ್ಗೆ ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೀಬೇಕಾಯಿತು. ಸ್ತಬ್ಧ ಚಿತ್ರದ ಉಲ್ಲೇಖವನ್ನು ಮಾಡಿದ್ರು. ಬಹುಶಃ ನಾಳೆ ದಿವಸ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆ ಭಾವಚಿತ್ರಕ್ಕೆ ಹಾರಾರ್ಪಣೆ ಮಾಡುವ ಮುಖಾಂತರ ಏನು ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. 2 ವರ್ಷದ ಹಿಂದೆ ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇರಳ ಸರ್ಕಾರ ಕಳಿಸಿಕೊಟ್ಟಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಅವತ್ತು ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ರೆ ಅದು ಬಹಳ ದೊಡ್ಡ ಗೌರವಾರ್ಪಣೆ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಆಗ್ತಾ ಇತ್ತು. ಆದ್ರೆ ಅವತ್ತು ಅವಕಾಶ ನಿರಾಕರಣೆ ಆದಾಗ ಇಲ್ಲಿಂದ ಸಮಾಜ ಪ್ರತಿಭಟನೆ ಮಾಡಿದಾಗ ಸ್ತಬ್ಧ ಚಿತ್ರದ ಅಳತೆ ಸರಿ ಇಲ್ಲ ಅಂತ ಹೇಳಿಕೊಂಡು ಮೊತ್ತ ಮೊದಲಿಗೆ ಬಂದಿರುವಂತಹದ್ದು. ಯಾವ ಅಳತೆ, ಉದ್ದವೋ ಅಗಲವೋ ಎತ್ತರವೋ ಯಾವುದು ಅಂತ ಹೇಳಿಕೊಂಡು ಸರಿಯಾಗಿ ಹೇಳಿ ಅಂತ ಹೇಳಿದಾಗ ಅದು ಯಾವುದರ ಯಾವ ಅಳತೆಯಲ್ಲಿ ಬೇಕಿತ್ತು ಅಂತ ಹೇಳಿಕೊಂಡು ಯಾರೂ ಹೇಳಲಿಕ್ಕೆ ಒಂದು ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅದು ಸತ್ಯವೂ ಆಗಿರ್ಲಿಲ್ಲ. ಮತ್ತೆ ದಾರಿ ತಪ್ಪಿಸುವ ಪ್ರಯತ್ನ ಆಯ್ತು. 4 ವರ್ಷಗಳಿಗೊಂದ್ಸರಿ ಸ್ತಬ್ಧ ಚಿತ್ರ ಒಂದೊಂದು ರಾಜ್ಯಕ್ಕೆ ಅವಕಾಶ ಅಂತ ಹೇಳಿದ್ರು. ನಮ್ಮ ರಾಜ್ಯದಿಂದ ಪ್ರತಿ ವರ್ಷ ಹೋದಂತಹ ಸ್ತಬ್ಧ ಚಿತ್ರಗಳ ಹೆಸರನ್ನು ಯಾವ ಇದರಲ್ಲಿ ಸ್ತಬ್ಧ ಚಿತ್ರ ಹೋಯಿತು ಅಂತ ಹೇಳಿ ಅಲ್ಲಿ ಅದನ್ನು ಮಾಧ್ಯಮದ ಮುಂದೆ ಇಟ್ಟಾಗ ಅವತ್ತು ಮತ್ತೆ ಆ ಮಾತುಗಳು ನಿಂತಿತ್ತು. ಮತ್ತೆ ಕೇರಳ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತಹ ಪ್ರಯತ್ನಗಳು ನಡೆಯಿತು. ನಾವು ಅವತ್ತೂ ಹೇಳಿದ್ವಿ, ನಿಮ್ಮ ರಾಜಕೀಯ ದ್ವೇಷಗಳಿದ್ರೆ, ಎರಡು ಸರ್ಕಾರಗಳ ರಾಜಕೀಯ ದ್ವೇಷ ಇದ್ರೆ ಅದು ನಮಗೆ ಸಂಬಂಧ ಇಲ್ಲ. ನಮಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರದಲ್ಲಿ ಪ್ರದರ್ಶನ ಆಗಬೇಕಾಗಿದ್ದದ್ದು, ನಾವು ಯಾವುದೇ ರಾಜಕೀಯ ಮಾಡ್ಲಿಕ್ಕೆ ಹೊರಟದ್ದಲ್ಲ, ನಮ್ಮ ಗುರುಗಳಿಗೆ ಗೌರವವನ್ನು ಸಿಗಬೇಕಿತ್ತು ಅಂತ ಹೇಳಿಕೊಂಡು. ಆದರೆ ಕೊನೆಯ ಕ್ಷಣದ ತನಕ ಕೂಡ ಯಾವ ಸ್ಥಳೀಯ ಭಾಜಪ ನಾಯಕರು ಅವತ್ತು ಪತ್ರಿಕಾಗೋಷ್ಠಿ ನಡೆಸಿಕೊಂಡು, ಅದು ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಇರ್ಬೋದು, ಸುನಿಲ್ ಕುಮಾರ್ ಅವರು ಇರ್ಬೋದು, ಅವತ್ತಿನ ಜಿಲ್ಲಾಧ್ಯಕ್ಷ ಸುದರ್ಶನ್ ಅವರು ಇರ್ಬೋದು, ಎಲ್ಲರೂ ಮಾತನಾಡಿದ್ರು. ಬರುವ ವರ್ಷ ನಮ್ಮ ಸರ್ಕಾರದಿಂದ ರಾಜ್ಯದಿಂದಲೇ ಕಳಿಸಿಕೊಡ್ತೇವೆ ಅನ್ನುವಂಥ ಮಾತು ಇಲ್ಲಿನೊಬ್ಬ ನಾಯಕರದ್ದು ಬಂತು. ಈಶ್ವರವರಿಗೆ ಇನ್ನು ಪತ್ರಿಕಾಗೋಷ್ಠಿ ಯಾವುದನ್ನು ಮಾಡಬಾರದು, ಸಭೆಯಲ್ಲಿ ಮಾತನಾಡಬಾರದು ಅಂತ ಹೇಳಿದ್ದಾರೆ ಅಂತ ಹೇಳಿಕೊಂಡು ನಮಗೆ ಮಾತುಗಳು ಬಂತೆ. ಇಲ್ಲಿ ಕೆಲವು ದಿವಸದಿಂದ ಅವ್ರದ್ದು ಮಾತುಗಳು ಎಲ್ಲಿ ಕೇಳಿ ಕೂಡ ಬರ್ತಾ ಇಲ್ಲ. ಅವರು ಬರುವ ವರ್ಷ ನಾವೇ ಮಾಡಿ ಕಳಿಸ್ತೇವೆ ಅನ್ನೋ ಮಾತನ್ನು ಹೇಳಿದ್ರು. ಅದರದ್ದು ಯಾವುದೂ ಆಗ್ಲಿಲ್ಲ. ಅವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನ ಆದಾಗ ಸಮಾಜ ಅದರ ವಿರುದ್ಧ ಸ್ವರ ಎತ್ತಿಕೊಂಡು ಒಂದು ಸ್ತಬ್ಧ ಚಿತ್ರ ಜಾಗದಲ್ಲಿ 100 ಸ್ತಬ್ಧ ಚಿತ್ರ ಮಾಡಿಕೊಂಡು ನಾವು ರಸ್ತೆಗಿಳಿಸ್ತೇವೆ ಅಂತ ಹೇಳಿಕೊಂಡು ಸಮಾಜ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಿಕ್ಕಮಗಳೂರಿಂದ ಕೂಡಿ ಸ್ತಬ್ಧ ಚಿತ್ರಗಳು ಬಂದಾಗ ಅದರ ಜೊತೆಯಲ್ಲಿ ಕೂಡ ಹೆಜ್ಜೆ ಹಾಕಿ ಯಾರೂ ಹೆಜ್ಜೆ ಹಾಕಲಿಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳು. ನೆನಪು ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ ನಾನು. ಆ ನಂತರ ಬಂದಿರುವಂತಹದ್ದು ಬ್ರಹ್ಮಶ್ರೀ ನಾರಾಯಣ ಗುರುಗಳ 10ನೇ ತರಗತಿಯ ಪಠ್ಯ ಪುಸ್ತಕದಿಂದ ಸಮಾಜ ಸುಧಾರಕರು ಅನ್ನುವಂತಹ ಶೀರ್ಷಿಕೆಯಲ್ಲಿ ಬರುವಂತಹ ಬೇರೆ ಬೇರೆ ಸಮಾಜ ಸುಧಾರಕರ ಏನು ಪಾಠಗಳಿತ್ತು, ಇದ್ದದ್ದು ಒಂದೇ ಪುಟ, ಅದಕ್ಕಿಂತ ಹೆಚ್ಚಿರಲಿಲ್ಲ. ಅದನ್ನು ಸಮಾಜ ವಿಜ್ಞಾನದಿಂದ 10ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯ ಪುಸ್ತಕದಿಂದ ತೆಗೆಯುವಂತ ಕೆಲಸವನ್ನು ಮಾಡಿದ್ರು.
ಅದಕ್ಕೆ ಮತ್ತೆ ಸಮಾಜ ಪ್ರತಿಭಟನೆ ಮಾಡಿದಾಗ ಅದು 7ನೇ ತರಗತಿಯಲ್ಲಿ ಉಂಟು, ಎರಡೆರಡು ಕಡೆ ಅದಕ್ಕೆ ಅಂತ ಹೇಳಿದ್ರು, ಮೊದಲು ತೆಗೀಲೇ ಇಲ್ಲ ಅಂತ ಹೇಳಿದ್ರು. ಒಂದಷ್ಟು ದಿವಸ ಅದರ ಸಂಬಂಧಪಟ್ಟಂತಹ ವೆಬ್ಸೈಟ್ ಅನ್ನೇ ಬ್ಲಾಕ್ ಮಾಡಿಟ್ರು, ಯಾರಿಗೂ ಸಿಗದ ಹಾಗೆ. ಅನಂತರ 7ನೇ ತರಗತಿಯಲ್ಲಿದೆ, ಅದಕ್ಕೆ ಇದರಲ್ಲಿ ಇಡ್ಲಿಲ್ಲ ಅಂತ ಹೇಳಿದ್ರು. ಕನ್ನಡದಲ್ಲಿ ತಂದ್ರು, ಕನ್ನಡ 10ನೇ ತರಗತಿ ಕನ್ನಡ ಇದರಲ್ಲಿ ಇದೆ ಅಂತ ಹೇಳಿಕೊಂಡು, ಕನ್ನಡ ಕೇವಲ ಒಂದು 30-40% ಮಾತ್ರ ಜನರು ಓದುವಂಥದ್ದು. ಒಂದಷ್ಟು ಜನ ಸಂಸ್ಕೃತಕ್ಕೆ ಹೋಗ್ತಾರೆ, ಒಂದಷ್ಟು ಜನ ಹಿಂದಿಗೆ ಹೋಗ್ತಾರೆ, ಸಮಾಜ ವಿಜ್ಞಾನ ಆದ್ರೆ ಎಲ್ರಿಗೂ ಸಿಗ್ತದೆ ಅಂತ ಹೇಳಿಕೊಂಡು ಹೇಳಿದ ಮೇಲೆ ಸಮಾಜ ಒತ್ತಡ ಹಾಕಿ ಪ್ರತಿಭಟನೆಗೆ ಇಳಿದ ಮೇಲೆ ಮಳೆಯನ್ನೂ ಲೆಕ್ಕಿಸದೆ ಈ ಸಮಾಜ ಪ್ರತಿಭಟನೆ ಮಾಡಲಿಕ್ಕೆ ಏನು ಹೊರಟಿತು, ಆವಾಗ ಆ ಗುರುಗಳ ಪಾಠವನ್ನು ತರ್ತಾರೆ. ಆವಾಗ ಕೂಡ ಸಮಾಜ ಸ್ವರ ಎತ್ತಿಕೊಂಡು ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಗುರುಗಳಿಗೆ ಅಪಮಾನ ಆಗಿದೆ, ಗುರುಗಳ ಅಪಮಾನ ಮಾಡುವ ನಿಲ್ಲಿಸಿ ಅಂತ ಹೇಳಿದಾಗ ಅದನ್ನು ಪ್ರಾರಂಭದಲ್ಲಿ ನಿಲ್ಲಿಸೋ ಕೆಲಸವನ್ನು ಮಾಡಲಿಲ್ಲ. ಯಾರೂ ಅದರ ಬಗ್ಗೆ ಹೌದು ಇದು ಸಮಾಜಕ್ಕೆ ಗುರುಗಳಿಗೆ ಮಾಡಿದ ಅಪಮಾನ ಅನ್ಯಾಯ ಅಂತ ಹೇಳಿಲ್ಲ, ಬದಲಾಗಿ ಮತ್ತೆ ಸಮರ್ಥನೆ ಮಾಡಲಿಕ್ಕೆ ಹೊರಟರು. ಆದರೆ ಸಮಾಜ ಒತ್ತಡಕ್ಕೆ ಮಣಿದು ಪಾಠವನ್ನು ವಾಪಸ್ ಸೇರಿಸಿದ ಮೇಲೆ 4 ದಿವಸ ಆಗಬೇಕಿದ್ರೆ ಮಂಗಳೂರಿಗೆ ಯಾವ ರೋಹಿತ್ ಚಕ್ರತೀರ್ಥ ಅನ್ನುವಂಥವನ ಆ ಪಾಠವನ್ನು ತೆಗೆಯುವಂತಹ ಪಠ್ಯ ಪರಿಷ್ಕರಣೆ ಆ ಸಮಿತಿಯಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದ ತೆಗೆಯುವಂತ ಕೆಲಸವನ್ನು ಮಾಡಿದ್ದ, ಅವನಿಗೆ ಮಂಗಳೂರಿಗೆ ಅವನನ್ನು ಕರ್ಕೊಂಡು ಬಂದು ಸನ್ಮಾನ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು. ಅವತ್ತು ಸಮಾಜ ಮತ್ತೆ ಪತ್ರಿಕಾಗೋಷ್ಠಿ ಮಾಡಿ ನಾಳೆ ಬಂದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟಾಗ ಕೊನೆ ಕ್ಷಣದಲ್ಲಿ ಆ ಕಾರ್ಯಕ್ರಮ ರದ್ದಾಗ್ತದೆ. ಉಡುಪಿಯಲ್ಲಿ ಕೋಟಾ ಶ್ರೀನಿವಾಸ ಪೂಜಾರ ನೇತೃತ್ವದಲ್ಲಿ ಕರ್ಕೊಂಡು ಬರ್ತಾರೆ, ಸುನಿಲ್ ಕುಮಾರ್ ನೇತೃತ್ವ ಬೇರೆ ಕಡೆ ಕರ್ಕೊಂಡು ಬರ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ, ಸಮಾಜ ಅಲ್ಲಿಯೂ ಪ್ರತಿಭಟನೆ ಮಾಡ್ತದೆ. ಸಮಾಜದ ಎಲ್ಲ ವಿರೋಧದ ಮಧ್ಯದಲ್ಲಿ ಆ ರೋಹಿತ್ ಚಕ್ರತೀರ್ಥನನ್ನು ವೇಣೂರು ದೇವಸ್ಥಾನದ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶದಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷನಾಗಿದ್ದಂತಹ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜನ ನೇತೃತ್ವದಲ್ಲಿ ಅಲ್ಲಿ ಕರ್ಕೊಂಡು ಬರ್ತಾರೆ. ವೇಣೂರು ಅಜಿಲರು ಅದಕ್ಕೆ ವಿರೋಧ ಮಾಡಿದ್ರು, ಕರ್ಕೊಂಡು ಬರಬೇಡಿ ಅಂತ ಹೇಳಿದ್ರು, ಕಾರ್ಯಕ್ರಮದಿಂದ ತೆಗೆಸಿದ್ರು. ಬಂದು ಭಕ್ತನ ಹಾಗೆ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗ್ತಾನೆ ಅಂತ ಹೇಳಿದವರು ಅವನು ಕರ್ದಲ್ಲಿ ಮೆರವಣಿಗೆ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ಸಮಾಜದವರು ಏನು ಮಾಡಿದ್ರು ಅನ್ನೋ ರೀತಿಯಲ್ಲಿ ಅವಂದೇ ಆದಂತಹ ಒಂದು ರಾಷ್ಟ್ರೀಯವಾದಿ ಹೆಸರಲ್ಲಿ ಬಿಲ್ಲವ ಸಮಾಜ ಸಂಘಟನೆಯನ್ನು ಅವನಿಗೆ ಬೇಕಾದ ಒಂದಷ್ಟನ್ನು ಇಟ್ಟುಕೊಂಡು ಮಾಡಿದ್ದ. ಆ ಸಮಾಜ ಅದರ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸಮಾಜಕ್ಕೊಂದು ಸವಾಲನ್ನು ಅವತ್ತಿನ ದಿವಸ ಹಾಕ್ತಾರೆ. ರೋಹಿತ್ ಚಕ್ರತೀರ್ಥ ಕರ್ಕೊಂಡು ಬಂದ್ವಿ, ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅನ್ನುವಂಥ ಭಾವನೆ ಬರೋ ರೀತಿಯಲ್ಲಿ ಅಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಹರಿಬಿಡ್ತಾರೆ. ಅವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನ ಮಾಡಿದ್ದು ಮಾತ್ರ ಅಲ್ಲ, ಅಪಮಾನ ಮಾಡಿದ ವ್ಯಕ್ತಿಯನ್ನು ಸನ್ಮಾನ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಇವತ್ತು ಸಮಾಜ ಇಲ್ಲಿ ಸಮಾಜಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಅನ್ಯಾಯ ಆಗಿದೆ ಅನ್ನುವಂತಹ ರೀತಿಯಲ್ಲಿ ಸಮಾಜ ಹೋರಾಟಕ್ಕಿಳಿದಾಗ ಇಲ್ಲಿ ಅವಕಾಶಗಳು ನಿರಾಕರಣೆ ಆಗ್ತಾ ಇದೆ. ಕಳೆದ 33 ವರ್ಷಗಳಲ್ಲಿ ನಮ್ಮ ಸಮಾಜಕ್ಕೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸಮಾಜ ಭಾರತೀಯ ಜನತಾ ಪಾರ್ಟಿ ಜೋಡಿಸಿಕೊಂಡಿದ್ರು ಕೂಡ ಯಾವುದೇ ರೀತಿ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನುವಂತಹ ಕೂಗು ದೊಡ್ಡ ಪ್ರಮಾಣದಲ್ಲಿ ಸಮಾಜದ ಕಡೆಯಿಂದ ಬಂದಾಗ, ಇನ್ನೊಂದು ಕಡೆಯಿಂದ ಇನ್ನೊಂದು ಪಕ್ಷದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿದಂತಹ ಕ್ಷೇತ್ರದಲ್ಲಿಯೇ ಜವಾಬ್ದಾರಿ ನಿರ್ವಹಿಸುವಂತಹ ವ್ಯಕ್ತಿ ಇನ್ನೊಂದು ಪಕ್ಷದಿಂದ ಸ್ಪರ್ಧಿಯಾಗಿ ಮತ್ತು ಎಲ್ಲ ಹೋರಾಟ, ಪುಸ್ತಕದ ಹೋರಾಟ ಇರ್ಬೋದು, ಸ್ತಬ್ಧಚಿತ್ರ ಹೋರಾಟ ಇರ್ಬೋದು, ಇದರಲ್ಲಿ ಭಾಗಿಯಾಗಿದ್ದಂತಹ ವ್ಯಕ್ತಿ ಚುನಾವಣಾ ಕಣಕ್ಕೆ ಇಳಿದರ ಪರಿಣಾಮ ಸಮಾಜ ಎಲ್ಲಿ ತಮ್ಮನ್ನು ಕೈ ಬಿಟ್ಟು ಹೋಗ್ತದೆ ಅನ್ನುವಂತಹ ಯೋಚನೆ ಬಂದಾಗ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೆನಪಾಗ್ತದೆ. ಅವರ ಸ್ತಬ್ಧ ಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮುಖಾಂತರ ಕಾರ್ಯಕ್ರಮ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಪೋಸ್ಟರ್ ಅಲ್ಲಿ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಫೋಟೋವನ್ನು ಉಪಯೋಗ ಮಾಡುವ ಮುಖಾಂತರ ಮತ್ತೆ ಸಮಾಜಕ್ಕೆ ಮಂಕುಬೂದಿ ಎರಸಲಿಕ್ಕೆ ಹೊರಟಿದ್ದಾರೆ. ಮತ್ತೆ ಸಮಾಜವನ್ನು ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಮಾಜದ ಮುಂಗೈಗೆ ಬೆಲ್ಲ ನಕ್ಕಿಸುವಂತ ಕೆಲಸವನ್ನು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದನ್ನು ಪ್ರಪ್ರಥಮವಾಗಿ ನಾನು ಉಗ್ರವಾಗಿ ಖಂಡಿಸಲಿಕ್ಕೆ ಬಯಸ್ತೇನೆ. ನಾನು ಇನ್ನೊಂದು ಇವತ್ತು ಬಂದಿರುವಂಥದ್ದು ಕೋಟಿ ಚೆನ್ನಯ್ಯರ ಫೋಟೋವನ್ನು ಇವತ್ತಿಂದ ಉಪಯೋಗ ಮಾಡ್ತಾ ಇದ್ದಾರೆ. ಕೋಟಿ ಚೆನ್ನಯ್ಯರು ಪುಂಡರು, ಅವರು ಪೋಖ್ರಿಗಳಾಗಿದ್ರು. ಅವರ ಕಿರುಕುಳ ಎಷ್ಟಿತ್ತು, ಯಾರಿಗೂ ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ. ಅದೇ ಕಾರಣಕ್ಕೋಸ್ಕರ ಅವರ ಹತ್ಯೆ ಮಾಡಿದ್ರು, ಹತ್ಯೆ ಮಾಡಲೇಬೇಕಾಯ್ತು ಅವತ್ತು ಹೇಳಿಕೊಂಡು ಹೇಳಿದಂಥ ವ್ಯಕ್ತಿ ಮುಸಲ್ಮಾನರ ಆದರೂ ಆಗಬಹುದು, ಬಿಲ್ಲವರ ಅಲ್ಲ ಅಂತ ಹೇಳಿದಂತಹ ವ್ಯಕ್ತಿ ಇವತ್ತಿಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿದ್ದಾರೆ. ಇವತ್ತಿನ ತನಕ ಆ ವ್ಯಕ್ತಿಯ ಉಚ್ಚಾಟನೆ ಆಗಿಲ್ಲ ಪಕ್ಷದಿಂದ. ಜವಾಬ್ದಾರಿ ಕೊಡದೇ ಇರಬಹುದು, ಆದರೆ ಇವತ್ತಿನ ತನಕ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಿಲ್ಲ. ಇದೇ ವ್ಯಕ್ತಿಗಳು ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಇರುವಂತಹ ವ್ಯಕ್ತಿಗಳು, ಶಾಸಕರಂಥವರು ಕೂಡ ಅವರನ್ನು ಅವರ ವಾಹನದಲ್ಲಿ ಕೂರಿಸಿಕೊಂಡು ಆ ಹೇಳಿಕೆಯನ್ನು ಕೊಟ್ಟು 15 ದಿವಸ ಆಗಬೇಕಿದ್ರೆ ವಾಹನದಲ್ಲಿ ಕೂರಿಸಿಕೊಂಡು ತಿರುಗಾಟ ಮಾಡಿದವರು ಇವರು. ಇವತ್ತಿಗೂ ಪಕ್ಷದಲ್ಲಿದ್ದಾರೆ ಆ ವ್ಯಕ್ತಿ, ಉಚ್ಚಾಟನೆ ಇನ್ನೂ ಆಗಿಲ್ಲ. ಇವತ್ತು ಕೋಟಿ ಚೆನ್ನಯ್ಯವರು ಫೋಟೋವನ್ನು ಉಪಯೋಗ ಮಾಡ್ತಾರೆ, ದುರುಪಯೋಗ ಮಾಡ್ತಾ ಇದ್ದಾರೆ. ಇವತ್ತು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ. ನಾನು ಎಲ್ಲ ಮುಖಂಡರ ಹತ್ರ, ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರ ಹತ್ರ, ಇದು ಅವ್ರದ್ದು ಒಬ್ಬರದು ಭಾವನೆಯೋ ಅಥವಾ ಅವರು ಇನ್ನೂ ಪಕ್ಷದಲ್ಲಿ ಇಟ್ಟುಕೊಂಡಿದ್ದೀರಿ ಅಂತ ಹೇಳಿ ಆದ್ರೆ, ಇನ್ನೂ ಉಚ್ಚಾಟನೆ ಮಾಡಿಲ್ಲ ಅಂತ ಹೇಳಿ ಆದ್ರೆ, ಆ ಮಾತುಗಳಿಗೆ ಕೋಟಿ ಚೆನ್ನಯರ ಬಗ್ಗೆ ಇರಬಹುದು, ಬಿಲ್ಲವ ಸಮಾಜದ ಬಗ್ಗೆ ಇರಬಹುದು, ಯಾವ ಅವಹೇಳನಕಾರಿ ಮಾತುಗಳನ್ನು ಅವರು ಹೇಳಿದ್ದಾರೆ, ಆ ಮಾತಿಗೆ ಎಲ್ಲ ನಾಯಕರ ಬೆಂಬಲ ಇದೆ ಅಂತ ಹೇಳಿಕೊಂಡು ನಾನಿವತ್ತು ನೇರವಾಗಿ ಆಪಾದನೆ ಮಾಡಬೇಕಾಗ್ತದೆ, ನೇರವಾಗಿ ಆಪಾದನೆ ಮಾಡಬೇಕಾಗ್ತದೆ. ಅಕಸ್ಮಾತ್ ನಿಮ್ಮ ಬೆಂಬಲ ಇಲ್ಲ ಅಂತ ಹೇಳಿ ಆದ್ರೆ ಯಾವತ್ತೋ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಬೇಕಾಗಿತ್ತು. ಹಿಂದೂ ಸಂಘಟನೆ ಹುಟ್ಟಿಕೊಂಡಿರುವುದೇ ಹಿಂದೂ ಸಂಘಟನೆಗಳು ಕೂಡ ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೇನೆ ನಾನು. ದೇಶಕ್ಕೆ, ಧರ್ಮಕ್ಕೆ, ನಂಬಿಕೆಯ ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ, ಶ್ರದ್ಧಾ ಬಿಂದುಗಳಿಗೆ, ಮಹಾಪುರುಷರಿಗೆ, ದೈವ ದೇವರುಗಳಿಗೆ ನಿಂದನೆ ಆದಾಗ, ಅಪಮಾನ ಆದಾಗ ಅದರ ವಿರುದ್ಧ ಪ್ರತಿಭಟನೆ ಮಾಡುವಂಥದ್ದು, ಸ್ವರವನ್ನು ಎತ್ತುವಂಥದ್ದು ಇದು ಜವಾಬ್ದಾರಿಯಾಗಿತ್ತು. ಒಂದು ಸಮಾಜಕ್ಕೆ ಸಮಾಜವನ್ನು ಅಪಮಾನ ಮಾಡಿದ್ದಾರೆ ಆ ವ್ಯಕ್ತಿ. ಆರಾಧ್ಯ ದೇವರು ಕೇವಲ ಬಿಲ್ಲವರದಲ್ಲ, ಸಮಸ್ತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಸಮಾಜದವರು ಅವರನ್ನು ಗೌರವಿಸ್ತಾರೆ, ಪೂಜಿಸ್ತಾರೆ, ಗರಡಿಗಳಲ್ಲಿ ಆರಾಧನೆ ಮಾಡ್ತಾರೆ. ಅಂತಹ ಕೋಟಿ ಚೆನ್ನಯರ ಬಗ್ಗೆ ಇಷ್ಟು ಅವಹೇಳನಕಾರಿ ಮಾತುಗಳನ್ನಾಡಿದ್ರು ಕೂಡ ಇವತ್ತಿನ ತನಕ ಸಹಿಸಿಕೊಂಡು ಅದರ ವಿರುದ್ಧ ಒಂದೇ ಒಂದು ಸ್ವರವನ್ನು ಎತ್ತಿಲ್ಲ ಅಂತ ಹೇಳಿ ಆದ್ರೆ, ಅಂಥ ವ್ಯಕ್ತಿಗಳು ಮತ್ತೆ ಜೊತೆಯಲ್ಲಿ ಇಟ್ಕೊಳ್ತೀರಿ ಅಂತ ಹೇಳಿ ಆದ್ರೆ, ಯಾವ ನೈತಿಕ ಹಕ್ಕಿನಿಂದ ನೀವು ಬ್ರಹ್ಮಶ್ರೀ ನಾರಾಯಣ ಗುರುಗಳಿದ್ದಾಗ್ಲಿ ಅಥವಾ ಕೋಟಿ ಚೆನ್ನಯರಿದ್ದಾಗ್ಲಿ ಫೋಟೋಗಳನ್ನು ನಿಮ್ಮ ರಾಜಕೀಯ ಲಾಭಕ್ಕೆ ಈ ಸಮಾಜವನ್ನು ದಾರಿ ತಪ್ಪಿಸ್ಲಿಕ್ಕೆ ನೀವು ಉಪಯೋಗ ಮಾಡ್ತಾ ಇದ್ದೀರಿ? ಯಾವ ನೈತಿಕತೆ ಇದೆ ನಿಮ್ಗೆ ಅವರ ಫೋಟೋಗಳನ್ನು ಉಪಯೋಗ ಮಾಡಿಕೊಳ್ಳಿಕ್ಕೆ? ಇವತ್ತು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯರ ಹೆಸರಿಡ್ತೇವೆ ಅಂತ ಹೇಳಿಕೊಂಡು ಹೇಳ್ತಾರೆ. ರಾಜ್ಯದಲ್ಲೂ ಇತ್ತು, ಕೇಂದ್ರದಲ್ಲೂ ಇತ್ತು. ಅದರ ಪ್ರೊಸೆಸ್ ಬಾಕಿ ಇದ್ದದ್ದು ರಾಜ್ಯದ ಕ್ಯಾಬಿನೆಟ್ನಲ್ಲಿ ಅದು ನಿರ್ಣಯ ಮಾಡಿಕೊಂಡು ಮೇಲ್ಗಡೆ ಕಳಿಸಬೇಕಾದದ್ದು. ಎರಡೂ ಕಡೆ ಸರ್ಕಾರಗಳಿದ್ದಾಗ ಕ್ಯಾಬಿನೆಟ್ನಲ್ಲಿ ಅದರ ಬಗ್ಗೆ ನಿರ್ಣಯ ಮಾಡಲಿಕ್ಕೆ ತಾವು ಹೋಗಲಿಲ್ಲ. ಚಿತ್ತರಂಜನ್ ಗರೋಡಿಯವರನ್ನು, ಬೇರೆ ಇನ್ನೊಂದು ಅಷ್ಟು ಸಮಾಜದ ಹಿರಿಯರನ್ನು ಕರೆಸಿಕೊಂಡು ಕೂತ್ಕೊಳ್ಳಿಸಿ, ದಯವಿಟ್ಟು ಹೋರಾಟ ಮಾಡಬೇಡಿ, ಒಂದು ವರ್ಷದೊಳಗೆ ಅದು ಮಾಡ್ತೇವೆ ಅಂತ ಹೇಳುವ ಮಾತನ್ನು ಅವತ್ತಿನ ಸಂಸದರು ಹೇಳಿದ್ರು. ಅವತ್ತು ಅದನ್ನು ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡಿದ್ರು. ಅದಕ್ಕೆ ಆಗ್ರಹ ಮಾಡಿಕೊಂಡು ವಾಹನ ಜಾಥದ ಮುಖಾಂತರ ಹೋರಾಟವನ್ನು ಮಾಡ್ಲಿಕ್ಕೆ ಹೊರಟ್ರೆ ಹೋರಾಟಕ್ಕೆ ಅನುಮತಿ ನಿರಾಕರಣೆ ಮಾಡಿ ಸಭೆಗೆ ಮಾತ್ರ ಅನುಮತಿ ಅಂತ ಹೇಳಿಕೊಂಡು ರ್ಯಾಲಿಗೆ ಬಂದಿದ್ದವರ ಮೇಲೆ ಲಾಠಿ ಚಾರ್ಜ್ ಅನ್ನು ಕೂಡ ಅವತ್ತಿನ ಸರ್ಕಾರ ಇದು ಮಾಡಿಸಿದ್ರು, ಅವತ್ತಿನ ಸರ್ಕಾರ ಮಾಡಿಸಿದ್ರು. ಯಾವುದು ಮರ್ತು ಹೋಗ್ಲಿಲ್ಲ ನಮ್ಗೆ.
ಯಾವುದೂ ಮರ್ತಿಲ್ಲ ನಾವು. ಅಂತ ಹಿರಿಯರಿಗೂ ಕೂಡ ಸುಳ್ಳು ಹೇಳಿ ಅವರಿಗೆ ಮೋಸ ಮಾಡಿ ಅವರನ್ನು ಹೋರಾಟದಿಂದ ವಿಮುಖರಾಗುವ ರೀತಿಯಲ್ಲಿ ಮಾಡಿಬಿಟ್ಟು ಉಳಿದ ಸಮಾಜದವರ ಮುಂದೆ ಕೂಡ ಅವರನ್ನು ಅವರ ಮರ್ಯಾದೆಯನ್ನು ಕಳೆಯುವಂತ ಕೆಲಸವನ್ನು ಮಾಡಿ ಅದರ ಬೇಕಾದಂತಹ ಯಾವುದೇ ಕೆಲಸವನ್ನು ಮಾಡದೆ, ಮುಂದಿನ ಯಾವುದೇ ಪ್ರಯತ್ನ ಮಾಡದೆ, ಯಾವುದೇ ಕ್ಯಾಬಿನೆಟ್ನಲ್ಲಿ ಅವರ ಹೆಸರನ್ನು ತರದೆ ಇವತ್ತು ಸ್ಪರ್ಧೆಗೆ ನಿಂತಹ ವ್ಯಕ್ತಿ ಅದಕ್ಕೆ ಹೆಸರನ್ನು, ಕೋಟಿ ಚೆನ್ನಯರ ಹೆಸರನ್ನು ಇಡುವಂತ ಕೆಲಸವನ್ನು ಮಾಡಿಸ್ತೇನೆ ಅಂತ ಹೇಳ್ತಾರೆ. ಸ್ವಾಮಿ, ಆಗಬೇಕಾದ್ದು ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ಅಲ್ಲಿ ನಿರ್ಣಯ ಆಗಿ ಹೋಗಬೇಕಾದ್ದು, ತಮ್ಮ ಕೈಯಲ್ಲಿಲ್ಲ. ರಾಜ್ಯದ ಕ್ಯಾಬಿನೆಟ್ ನಿರ್ಣಯ ಮಾಡಿ ಕಳಿಸಿದ್ರೆ ಮಾತ್ರ ಕೇಂದ್ರದಲ್ಲಿ ಮಾತನಾಡಲಿಕ್ಕೆ ಅಕಸ್ಮಾತ್ ತಾವು ಸಂಸದರಾಗಿ ಆಯ್ಕೆ ಆದ್ರೆ ತಮಗೆ ಅಧಿಕಾರ ಇರೋದು ಬಿಟ್ಟರೆ ರಾಜ್ಯದ ಕ್ಯಾಬಿನೆಟ್ ನಲ್ಲಿ, ಯಾಕಂತ ಹೇಳಿದ್ರೆ ಇವತ್ತು ರಾಜ್ಯ ಸರ್ಕಾರ ನಿಮ್ದಿಲ್ಲ, ನಿಮ್ದಿರುವಾಗ ಅವಕಾಶ ಇದ್ದಾಗ ಮಾಡದಿದ್ದವರು ನೀವು ಇವತ್ತು ಮತ್ತೆ ಸಮಾಜವನ್ನು ದಾರಿ ತಪ್ಪಿಸುವ ಪ್ರಯತ್ನ ಮಾಡ್ತೀರಿ. ಅವತ್ತು ಕೋಟಿ ಚೆನ್ನಯರಿಗೆ ಗೌರವ ಕೊಡ್ಲಿಕ್ಕೆ ಗೊತ್ತಿಲ್ಲದಿದ್ದವರು, ಅವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವರ ಹೆಸರನ್ನು ಇಡುವಂತ ಅವಕಾಶ ಇದ್ದಾಗ ಅದನ್ನು ಮಾಡದಿದ್ದವರು ಇವತ್ತ ಕೋಟಿ ಚೆನ್ನಯರ ಹೆಸರನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದೀರಿ, ಅವರ ಫೋಟೋವನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದೀರಿ. ನಿಮ್ಮೆಲ್ಲ ನಾಟಕಗಳನ್ನು ಸಮಾಜ ನೋಡ್ತಾ ಇದೆ, ನಿಮ್ಮ ಎಲ್ಲ ಈ ಕೆಲಸಗಳನ್ನು ಸಮಾಜ ನೋಡ್ತಾ ಇದೆ. ನಿಮ್ಗೆ ಬೇಕಾದಾಗ ಗುರುಗಳನ್ನು, ಕೋಟಿ ಚೆನ್ನಯರನ್ನು ಉಪಯೋಗ ಮಾಡಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತೀರಿ. ಇವತ್ತು ಮತ್ತೆ ಸಮಾಜವನ್ನು ದಾರಿ ತಪ್ಪಿಸ್ಲಿಕ್ಕೆ ಗುರುಗಳ ಮೂರ್ತಿಗೆ ಮಾಲಾರ್ಪಣೆ ಮುಖಾಂತರ ನಾಳೆ ಬಹಳ ದೊಡ್ಡ ಒಂದು ಪ್ರಚಾರಕ್ಕೆ ಉಪಯೋಗ ಮಾಡಿಕೊಂಡು ನೇರ ಪ್ರಧಾನಮಂತ್ರಿಯವರೇ ಬಂದು ಗುರುಗಳ ಇದಕ್ಕೆ ಮಾಲಾರ್ಪಣೆ ಮಾಡಿದ್ರು, ಅದಕ್ಕಿಂತ ದೊಡ್ಡ ಗೌರವ ಸಮಾಜಕ್ಕೆ ಇನ್ನೇನು ಬೇಕು ಅನ್ನೋ ರೀತಿಯಲ್ಲಿ ದಾರಿ ತಪ್ಪಿಸುವ ಕೆಲಸವನ್ನು ನಾಳೆ ಮಾಡಬೇಡಿ. ಸಮಾಜ ಉತ್ತರ ಕೊಡ್ಲೇಬೇಕಾಗ್ತದೆ ಮತ್ತು ಕೊಟ್ಟೇ ಕೊಡ್ತದೆ ಇದಕ್ಕೆ ಈ ರೀತಿ ನೀವು ಮಾಡಿದ್ರೆ. ಅದಕ್ಕೆ ಇವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದೀನಿ ನಾನು, ಅದಕ್ಕೆ ಇವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದೀನಿ. ಸಮಾಜಕ್ಕೆ ಮತ್ತೆ ಮುಂಗೈಗೆ ಬೆಲ್ಲ ನೆಕ್ಕಿಸುವಂತ ಕೆಲಸವನ್ನು ಮಾಡಬೇಡಿ. ಸಮಾಜದನ್ನು ವಿರೋಧಿಸ್ತದೆ ಮತ್ತು ಸಮಾಜ ಕೂಡ ಇದರ ಬಗ್ಗೆ ಜಾಗೃತ ಆಗಿದೆ ಅಂತ ಹೇಳಲಿಕ್ಕೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲ ನಿಮ್ಮ ನಾಟಕಗಳನ್ನು ನೋಡಿ ನೋಡಿ ಸಮಾಜಕ್ಕೆ ಬೇಸರಾಗಿ ಈ ಸರಿ ಸಮಾಜ ನಿಮ್ಗೆ ನೇರವಾಗಿ ಇವತ್ತು ಪ್ರಶ್ನೆಗಳನ್ನು ಕೇಳ್ತಾ ಇರುವುದು. ನಿಲ್ಲಿಸಿ ನಾಟಕಗಳನ್ನು, ನಿಲ್ಲಿಸಿ ನಾಟಕಗಳನ್ನು. ಸಮಾಜಕ್ಕೆ ಏನು ಕೊಡಬೇಕು, ಅದು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಧಾರ್ಮಿಕ ಕ್ಷೇತ್ರಗಳಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರಗಳಲ್ಲಿರ್ಬೋದು, ಆ ಕೊಡಬೇಕಾದಂತಹ ನ್ಯಾಯವನ್ನು ಕೊಡುವಂತ ಕೆಲಸವನ್ನು ಮಾಡಿ. ಸಮಾಜಕ್ಕೆ ನೇರವಾಗಿ ಸಮಾಜ ಇಷ್ಟು ವರ್ಷದಿಂದ ನಿಮ್ಮ ಜೊತೆ ಜೋಡಿಸಿಕೊಂಡು ನಿಮ್ಮನ್ನು ಮತ್ತೆ ಮತ್ತೆ ಅಧಿಕಾರದ ಗದ್ದುಗೆಯಲ್ಲಿ ಕೂರಿಸಿದಕ್ಕೆ ಸಮಾಜವನ್ನು ಯಾವ ನ್ಯಾಯವನ್ನು ಸಮಾಜಕ್ಕೆ ಕೊಡಬೇಕು ಆ ನ್ಯಾಯವನ್ನು ಕೊಡೋ ಕೆಲಸ ಮಾಡಿಬಿಟ್ಟು ಇಂಥ ಕೆಲಸಗಳನ್ನು ಮಾಡಬೇಡಿ, ನಿಲ್ಲಿಸಿದನ್ನಂಥ ಮಾತನ್ನು ಹೇಳಲಿಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು.